ಡೊಳ್ಳು ಹಾಗೂ ವಿವಿಧ ವಾದ್ಯಗಳ ಮೂಲಕ ಕಿಶೋರಿಯರು ಕುಂಭ ಕಳಸಗಳನ್ನು ಹೊತ್ತು ಚಕ್ಕಡಿಯಲ್ಲಿ ಗಣೇಶನನ್ನು ಮೆರವಣಿಗೆ ಮಾಡುವ ಮೂಲಕ ಸಂಭ್ರಮದಿಂದ ಗಣೇಶ ವಿಸರ್ಜನೆ ಮಾಡಿದರು. CHITTAPUR ತಾಲೂಕಿನ ಭಾಗೋಡಿ ಗ್ರಾಮದಲ್ಲಿ ವಿಶ್ವರಾಧ್ಯ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿರುವ ಗಣೇಶನನ್ನು ಭಾರತೀಯ ಸಂಸ್ಕೃತಿಯ ಪ್ರಕಾರ ಡೊಳ್ಳು ಕುಣಿತ ಮತ್ತು ಇನ್ನಿತರ ವಾದ್ಯಗಳು ಹಾಗೂ ಕಿಶೋರಿಯರು ಕುಂಭ ಕಳಶ ಹೊತ್ತು ಗಣೇಶನನ್ನು ಎತ್ತಿನ ಗಾಡಿಯಲ್ಲಿ ಮೆರವಣಿಗೆ ಮಾಡುವ ಮೂಲಕ ಸಡಗರ ಸಂಭ್ರಮದಿಂದ ಗಣೇಶ ವಿಸರ್ಜನೆ ಮಾಡಿದರು. ರಾಯಚೂರಿನ ವಿಶ್ರಾಂತ ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ ಡಾಕ್ಟರ್ ಮಹಾಂತಗೌಡ ಪಾಟೀಲ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗಣೇಶ ಯುವಕ ಸಂಘದ ಭೋಜು ಸೇರಿ, ಬೀರು ಪೂಜಾರಿ, ಮಲ್ಲು ಶೇರಿ, ಸಿದ್ದು ಶೇರಿ, ಭೀಮು ನೀಲಹಳ್ಳಿ, ಶರಣು ಹಾಸ್ಬಾ, ಮಹೇಶ್ ಶೇರಿ, ಸಾಗರ್ ಬಿಚ್ಚ, ಮೆಹಬೂಬ್ ಖುರೇಶಿ, ಯಾಸಿನ್ ಖುರೇಶಿ, ಸುನಿಲ್ ಶೇರಿ, ಭೀಮು ಶೇರಿ, ಪ್ರಕಾಶ್ ಶೇರಿ, ಮಲ್ಲು ನೀಲಹಳ್ಳಿ, ಅಭಿಷೇಕ್ ಶೇರಿ, ಶರಣು ಮಾಳಗೊಂಡ, ರಾಜೇಂದ್ರಪ್ಪ ಅರ್ಣಕಲ್, ದೇವೇಂದ್ರಪ್ಪ ಹಾಸ್ಬಾ ಸೇರಿದಂತೆ ಅನೇಕರು ಇದ್ದರು.